ನಮಸ್ತೆ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಅಣ್ಣ, ನಾನು ಹೋದ ಸಲ ಫೋನ್ ಮಾಡಿದ್ದೆ ಅಣ್ಣ ನಿಮಗೆ.
ಯಾವಾಗಪ್ಪ?
ಅಣ್ಣ, ಸುಮಾರು ಒಂದು ಒಂದು ಒಂದೂವರೆ ತಿಂಗಳಾಯ್ತು ಅಣ್ಣ.
ಹ್ಞೂ ಹೇಳಯ್ಯ, ಎಲ್ಲಿ ಏನು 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 ವಿಚಾರ ಏನು ವಿಚಾರಕ್ಕೆ ಫೋನ್ ಮಾಡಿದ್ರಿ?
ಅಣ್ಣ ಅಣ್ಣ ನಂದು ಹೋದ ಒಂದು ಲಾರಿ ಡ್ರೈವರ್ ಅಂತ ಒಂದು ಸಲ ಮಾಡಿದ್ನಲ್ಲ ಅಣ್ಣ.
Lorry driver.
ಹಾಂ ಹಾಂ ಅಣ್ಣ, ಮಾಡಿದ್ನಲ್ಲ ಅಣ್ಣ ಆವಾಗ.
ಹ್ಞೂ ಹ್ಞೂ ಹೇಳಪ್ಪ ಹೇಳಪ್ಪ, ಏನು ವಿಚಾರ?
ಅಣ್ಣ, ಅದು ತುಂಬ ಕ್ಲಿಯರಾಗಿ ನನಗೆಲ್ಲ ಅದರಿಂದ ವೈರಾಗ್ಯ ಎಲ್ಲ ಬಂತು ಅಣ್ಣ.
ಓಹ್, ವೈರಾಗ್ಯ ಬಂತ?
ವೈರಾಗ್ಯ ಅಂದರೆ ಅಣ್ಣ, ನಿಮ್ಮ ಮಾತುಗಳಿಂದ ಎಲ್ಲ ನಾನೆಲ್ಲ ಕಲ್ತಿದ್ದೀನಿ ಅಣ್ಣ.
ಹ್ಞೂ ಹ್ಞೂ ಈಗೆಲ್ಲ ರೀತಿಯಲ್ಲೂ ಬದುಕನ್ನು ಬಹಳ ಪ್ರೀತಿಯಿಂದ ಅಥವಾ ಏನಾಗಿದೆಯೋ ಅದನ್ನು ತುಂಬ ಧನಾತ್ಮಕವಾಗಿ ಸ್ವೀಕಾರ ಮಾಡೋ ಮನಸ್ಥಿತಿ ಬಂದು ನಿಂತಿದೆ.
ಹಾಂ, ಬಂದಿದೆ ಅಣ್ಣ.
ಈಗ ಯಾವುದ್ರ ಬಗ್ಗೆನೂ ಅತೃಪ್ತಿ ಇಲ್ಲ.
ಅಂದರೆ ಅಣ್ಣ, ನನಗೆ ಒಂದೇ ಒಂದು ನೀವು ಒಂದು ಹೇಳಿಬಿಟ್ರೆ ನಮಗೆ ಒಂದು ತುಂಬ ಚೆನ್ನಾಗಿ ಆಗ್ಬಿಡ್ತೀನಿ ಅಣ್ಣ.
ಹ್ಞೂ ಹೇಳಪ್ಪ.
ಅದೇ ಅಣ್ಣ, ಕುಡಿತದ ಬಗ್ಗೆ ಮೊನ್ನೆ ನಾನೊಂದು ಕಾಮೆಂಟ್ ಹಾಕಿದ್ದೆ ಅಣ್ಣ ಸತ್ಸಂಗ ಕಾರ್ಯಕ್ರಮದಲ್ಲಿ.
ಹ್ಞೂ
ಅಣ್ಣ, ನನಗೆ ಸಣ್ಣವನಿದ್ದ ಸ್ವಲ್ಪ ಇದೇ ಅವಾಗೆಲ್ಲ ಫ್ರೆಂಡ್ಸ್ ಜೊತೆ ಇರ್ತಿದ್ನಲ್ಲ ಅಣ್ಣ,
ಹ್ಞೂ ಹ್ಞೂ ಹ್ಞೂ
ಆವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಇದು ಸಣ್ಣ ಜ್ಯೂಸು ಹುಡುಗಿರು ಕುಡಿತಾರೆ.
ಅಯ್ಯೋ, ಇದನ್ನೆಲ್ಲ ಅವತ್ತೇ ಮಾತಾಡಿದ್ವಲ್ಲಯ್ಯ ಒಂದ್ಸಲಿ.
ಅದೇ ಅಣ್ಣ, ನೀವು ಕಮೆಂಟಲ್ಲಿ ಅಧರ್ಮ ಅಂತ ಹಾಕಿದ್ದೀರಲ್ಲ ಅಣ್ಣ.
ಅಲ್ಲಲ್ಲ, ಇದನ್ನು ನೀವು ಕಾರ್ಯಕ್ರಮದಲ್ಲಿ ಕುಡಿತದ ಬಗ್ಗೆ ಮಾತಾಡಿದ್ರಿ ಅಲ್ವಾ?
ಇಲ್ಲ ಅಣ್ಣ, ನಾನು ಮಾತಾಡಿಲ್ಲ ಯಾವತ್ತು.
ಒಂದು ಕೆಲಸ ಮಾಡಪ್ಪ, ನಾಳೆ ಸತ್ಸಂಗದಲ್ಲಿ ಆ ಪ್ರಶ್ನೆಯನ್ನು ಕೇಳು, ನಾನು ಅಲ್ಲೇ ಉತ್ತರವನ್ನು ಕೊಡ್ತೀನಿ.
ಹಾಂ, ಆಯ್ತು
ಸೊ ಇಲ್ಲಿ ಆಲ್ರೆಡಿ ಒಂದ್ಸಲಿ ಮಾತಾಡಿರೋದ್ರಿಂದ ನಾಳೆ ಸತ್ಸಂಗದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಆಯ್ತಣ್ಣ,
ಬಟ್ ಅದು ತಪ್ಪು ಅಂತ ಗೊತ್ತಿದ್ದಾಗ ಅದಕ್ಕೊಂದಷ್ಟು ವಿವರಣೆ ನಾನು ನೀಡಬಲ್ಲೆ. ಬಟ್ ತಪ್ಪು ಅಂತ ವಿಷ ಯಾಕೆ ಕುಡಿಬಾರ್ದು, ಸಾಯ್ತಾರಪ್ಪ ಕುಡಿಬೇಡ, ಅದರಲ್ಲಿ ವಿಷ ಯಾವುದರಿಂದ ಆಗಿದೆ, ಆ್ಯಸಿಡ್ಡು, ಕ್ಲೋರಿನ್ನು, ಅದು ಇದು ಅಂದರೆ ವಿಷ ಯಾವುದರಿಂದ ಆಗಿದೆ ನನಗೆ ಬೇಕಿಲ್ಲ, ಕುಡಿದ್ರೆ ಸಾಯ್ತಾರೆ ಅಂತ ಅಷ್ಟು ಗೊತ್ತಿದ್ರೆ ಸಾಕಲ್ವನಪ್ಪ.
ಆಯ್ತಣ್ಣ, ಆಯ್ತು ಅಣ್ಣ.
ಅಂದರೆ
ಅಂದರೆ ಅಣ್ಣ, ನನಗೆ ಯಾವ ಥರ ಕ್ಲಾರಿಟಿ ಬೇಕು ಗೊತ್ತಾ ಅಣ್ಣ?
ಹ್ಞೂ
ಅಂದರೆ ಅದು ಇವಾಗ ನನಗೆ ತಪ್ಪು ಅಂತ ಗೊತ್ತಿದೆ ಅಣ್ಣ.
ಹ್ಞೂ
ಈಗ ಒಂದೇ ಸಲ ನನಗೆ ಒಂದ್ ಒಂದೇ ಸಲ ಕುಡ್ದು ಬಿಟ್ಬಿಡೋಣ ಆ ಥರ ಅನ್ನಿಸ್ತೈತೆ ಸರ್. ಅದಕ್ಕೆ ಒಂದು ಸ್ವಲ್ಪ ಇದು ಕೊಡಿ ಸರ್.
ಒಂದೇ ಸರ
ಇವಾಗ ಸರ್ ನಾನು ಕುಡಿತಿದ್ದೆ ಸರ್ ಒಂದು ಸ್ವಲ್ಪ ಸ್ವಲ್ಪ.
ಆಯ್ತಪ್ಪ, ಗೊತ್ತು ನೀನು ಕುಡಿತಾ ಇದೀಯಾ, ಬಟ್ ಬಿಡೋ ವಿಚಾರ ಬಂದಾಗ ಏನು ಏನು ಅಡ್ಡ ಬರ್ತಾ ಇದೆ ನಿನಗೆ?
ಅಂದರೆ ಒಂದ್ಸಲ ಕುಡ್ದು ಬಿಡೋಣ ಹಂಗೆ ಅನ್ನಿಸ್ತೈತೆ ಸರ್. ಆದರೆ ನನಗೆ ನೀವು ಅವತ್ತು ಅಧರ್ಮ ಅಂತ ಅಂದ್ಬಿಟ್ರಲ್ಲ ಸರ್, ಧರ್ಮಕ್ಕೆ ಮೋಸ ಮಾಡ್ತಿದ್ದೇನೆ ಅಂತ ನನ್ನ ಮನಸ್ಸು ಕೊಲ್ತಿದೆ ಸರ್.
ಅಲ್ಲ, ಅರೆ ಅದು ಯಾವಾಗಲೂ ಅಷ್ಟೇ, ಕುಡಿತಾ ನಿನಗೆ ಸುಖ ಕೊಟ್ಟು ನಿನ್ನ ನಂಬಿಕೊಂಡಿರೋರು ಎಲ್ರಿಗೂ ಮೋಸ ಮಾಡಿ ಅರ್ಧದಲ್ಲೇ ಹೊರ್ಗು ಏನು ಹಾಳಾಗಿ ಹೋಯ್ತೀರಲ್ಲ, ಆವಾಗ ನಿನ್ನ ತಂದೆ ತಾಯಿ ಇವರೆಲ್ಲ ನಿನ್ನನ್ನು ಕುಡಿದು ಬೀದಿಲಿ ಮಲ್ಕೋ ಅಂತೆಲ್ಲ ಬೆಳೆಸಿರೋದು.
ಹಾಂ ಹಾಂ ಅಣ್ಣ, ಹಾಂ ಅಣ್ಣ.
ಒಳ್ಳೆ ರೀತಿಯಲ್ಲಿ ಬದುಕಿ. ಅಂದರೆ ನೋಡಪ್ಪ, ನಾನು ಒಂದು ಈ ಇವತ್ತೊಂದು ದಿವ್ಸ ಕುಡಿದ್ಬಿಟ್ಟು ನಾಳೆಯಿಂದ ಬಿಟ್ಬಿಡೋಣ, ಅಥವಾ ಇವತ್ತು ಅಂದರೆ ನಾನು ನಾಳೆ ಅಥವಾ ನಾಡಿದ್ದು ಇವೆಲ್ಲ ಮನುಷ್ಯನಿಗೆ ಒಂದು ಕನಸು, ನಾಳೆ ಬರಬಹುದು.
ಹಾಂ.
ಅಂದರೆ ನಾಳೆ ಅನ್ನೋದು ಸದಾ ಇದೆ, ಆದರೆ ನನ್ನ ಬು ನನ್ನ ದೃಷ್ಟಿಯಲ್ಲಿ ನಾಳೆ ಬರದೇ ಇರ್ಬೋದು. ಇವತ್ತೊಂದು ದಿವ್ಸ ಕುಡಿದು ಅಂತ ನಾಳೆಯಿಂದ ಬಿಟ್ಬಿಡೋಣ ಅನ್ನೋದಾದರೆ, ಇವತ್ತು ಹೋಗಲಿ ಇವತ್ತೊಂದು ದಿವಸ ಅಂತ ಕುಡಿತೀಯ, ಎಲ್ಲೋ ಚರಂಡಿಗೆ ಬೀಳ್ತೀಯ, ಎಲ್ಲೋ ಆಕ್ಸಿಡೆಂಟ್ ಆಗುತ್ತೆ, ನಿನ್ನ ಬದುಕಿಗೆ ನಾಳೆ ಅನ್ನೋದು ಬರೋದೇ ಇಲ್ವಲ್ಲ.
ಹ್ಞೂ. ಅದೇ ಅದೇ ಅಣ್ಣ.
ಅಂದರೆ ಇವತ್ತೊಂದು ದಿವಸ ಯಾವುದೋ ಹೆಣ್ಣಿನ ಸವಾಸ ಮಾಡಿಬಿಡೋಣ, ಇವತ್ತೊಂದು ದಿವಸ ಯಾವನ ಜೊತೆನೋ ಹೋಗ್ಬಿಡೋಣ, ಯಾವಳ ಜೊತೆನೋ ಹೋಗ್ಬಿಡೋಣ, ಇವತ್ತೊಂದು ದಿವಸ ಕುಡ್ದು ಬಿಡೋಣ ಅಂದರೆ ಒಳ್ಳೆಯ ವಿಚಾರ. ದಾನ ಧರ್ಮಗಳನ್ನು ಅಯ್ಯೋ ಇವತ್ತೊಂದು ದಿವ್ಸ ಮಾಡಿಬಿಡೋಣ, ಇವತ್ತೊಂದು ದಿವ್ಸ ಮಾಡಿಬಿಡೋಣ, ಅಯ್ಯೋ ನಮ್ಮ ತಾಯಿ ತಂದೆ ಪಾದಕ್ಕೆ ಇವತ್ತೊಂದು ದಿವ್ಸ ಬಿದ್ದುಬಿಡೋಣ, ಅಯ್ಯೋ ನಮ್ಮ ಗುರುಗಳ ಪಾದಕ್ಕೆ ಇವತ್ತೊಂದು ದಿವ್ಸ ಬಿದ್ದುಬಿಡೋಣ, ಅಯ್ಯೋ ದೇವಸ್ಥಾನಕ್ಕೆ ಇವತ್ತೊಂದು ದಿವ್ಸ ಹೋಗ್ಬಿಡೋಣ. ಒಳ್ಳೆ ವಿಚಾರಗಳಿಗೆ ಹೀಗೆ ಇವತ್ತೊಂದು ದಿವಸ ಇವತ್ತೊಂದು ದಿವಸ ಅಂದುಕೊಂಡು ವರ್ಷಪೂರ್ತಿ ಮಾಡಿ ಒಳ್ಳೆ ವಿಚಾರವನ್ನು. ಆದರೆ ಕೆಟ್ಟ ಒಳ್ಳೆ ಒಳ್ಳೆ ವಿಚಾರವನ್ನು ವರ್ಷಕ್ಕೊಮ್ಮೆ ಮಾಡ್ತೀರಾ, ಕೆಟ್ಟ ವಿಚಾರವನ್ನು ಮಾತ್ರ ಇವತ್ತೊಂದು ದಿವ್ಸ ಕುಡಿದ್ಬಿಟ್ಟು ನಾಳೆ ಬಿಟ್ಬಿಡೋಣ, ಇವತ್ತೊಂದು ಈ ಇವತ್ತೊಂದು ದಿವಸ ಅನ್ನೋದು ಎಷ್ಟಾಗೋದು ಪಾಪ.
ಆಯಿತು. ಅದೇ ಅಣ್ಣ.
ಅಂದರೆ ಒಂದು ಸಂಕಲ್ಪ ಬೇಕು, ಒಂದು ಮನುಷ್ಯನಿಗೆ ಹಠಾಚಲ ಬೇಕು. ಅಯ್ಯೋ ನಾನು ಹಿಂಗೆ ಕುಡ್ಕೊಂಡಿದ್ರೆ ನಾಳೆ ನನಗೆ ಯಾರು ಹೆಣ್ಣು ಕೊಡ್ತಾರೆ ಅಂದರೆ ದೇಹ ಎಲ್ಲ ಸಣಕಲಾಗುತ್ತೆ, ಕಣ್ಣೆಲ್ಲ ಹಳದಿ ಆಗೋಗ್ತವೆ, ಕೂದಲೆಲ್ಲ ಉದುರು ಹೋಗ್ತವೆ, ಸಣ್ಣ ಆಗೋಗ್ತೀನಿ, ನೋಡಲಿಕ್ಕೂ ಯಾರೋ ಚೆನ್ನಾಗಿ ಕಾಣಲ್ಲ, ಮತ್ತು ಒಂದು ಒಂದು ಕಡೆ ಗಟ್ಟಿಯಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ, ಕೈಯೆಲ್ಲ ನಡ್ಗೋಕೆ ಶುರು ಆಗುತ್ತವೆ. ಅಂದರೆ ಇವತ್ತು ನಾನು ಹಾಗೆ ಕುಡಿಯೋ ಚಟವನ್ನು ಶುರು ಮಾಡೋದ್ರಿಂದ ನಾಳೆ ನನ್ನ ನನ್ನನ್ನು ನನ್ನ ಮನೆಯವರೇ ತಿರುಗಿ ನೋಡದೇ ಇರೋ ಒಂದು ಕಾಲ ಬರುತ್ತೆ ಅನ್ನೋ ಇಷ್ಟು ಕೆಟ್ಟ ಸ್ಥಿತಿಗೆ ನಾನು ಹೋಗ್ತೀನಿ ಅನ್ನೋ ಅಂದಾಜು ಅಥವಾ ಆ ಸತ್ಯ ಗೊತ್ತಿದ್ದಾಗಲೂ ನಾನು ಅದನ್ನು ಮುಂದುವರಿಸ್ತೀನಿ ಅಂದರೆ ಆಯ್ತಪ್ಪ, ನಾಳೆ ನಿಮ್ಮವರೇ ಛೀ ಥೂ ಅಂತ ಉಗೀತಾರೆ, ಅದನ್ನು ಉಗಿಸ್ಕೊಳ್ಳೋಕೆ ತಯಾರಿದ್ದರೆ ಹಾಗೆ ಕುಡ್ಕೊಂಡು ಹೋಗಿ ಅತಗೆ. ಇಲ್ಲ ಇನ್ನೂ ಕೈಕಾಲು ಗಟ್ಟಿ ಇದ್ದಾವೆ, ಒಂದು ಒಳ್ಳೆ ಭಗವಂತ ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ, ಕಣ್ಣು ಚೆನ್ನಾಗಿದೆ, ಕಿವಿ ಚೆನ್ನಾಗಿದೆ, ಬಾಯಿ ಚೆನ್ನಾಗಿದೆ, ಕಾಲು ಚೆನ್ನಾಗಿದೆ, ಕಣ್ಣು ಕಿವಿ ಕಾಲು ಎಲ್ಲವೂ ಚೆನ್ನಾಗಿದೆ, ಈ ನಡುವೆ ನಾನೇ ಹಾಳು ಮಾಡಿಕೊಳ್ಳೋದಿಕ್ಕೆ ಯಾಕೆ ಹೋಗಬೇಕು? ಇಲ್ಲಪ್ಪ ನಾನು ಕುಡಿಯಲ್ಲ. ಹಾಗೆ ಇವತ್ತೊಂದು ದಿವಸ ಕುಡಿಯೋಣ ಅಂತ ಯಾಕೆ ಅನ್ನಿಸ್ತಾ ಇದೆ? ಯಾಕಂದರೆ ಬಹುಶಃ ನಿನಗೋ ಒಂದೋ ಅಂಥದ್ದೇ ಸ್ನೇಹಿತರು ಒಂದಷ್ಟು ಜನ ಇರಬಹುದು. ಇಲ್ಲ ಸರ್ ನನಗೆ ಯಾವ ಸ್ನೇಹಿತರು ಇಲ್ಲ ಅಂದ ಹಗಲು ಎಲ್ಲೋ ವಿಡಿಯೋದಲ್ಲೋ ಇನ್ನೆಲ್ಲೋ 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 ಕಣ್ಣಿಗೆ ಅಂತ ಕುಡಿತದ ವಿಚಾರ ಕಿವಿಗೆ ಬೀಳ್ಬೋದು. ಇಲ್ಲ ನಿನ್ನ ಮನಸ್ಸಲ್ಲೇ ಆಲ್ರೆಡಿ ಒಂದಷ್ಟು ವರ್ಷದಿಂದ ಪರಿಚಯ ಮಾಡಿಕೊಟ್ಬಿಟ್ಟಿದೆಯಲ್ಲ, ನಾಲ್ಗೆಗೆ ಕುಡಿದು ಕುಡಿದು ಅದರ ರುಚಿ ತೋರಿಸ್ಬಿಟ್ಟಿದೆಯಲ್ಲ.
ಹೌದಣ್ಣ.
ಸಂಜೆ ಆದರೆ ಸಾಕು, ನಡಿ ಬಾರ್ಗೋಗೋಣ, ನಡಿ ಬಾರ್ಗೋಗೋಣ ಅಂದರೆ ಯಾವುದನ್ನು ಮೊದಲನೇ. ಈಗ ನೋಡಪ್ಪ, ನನಗೆ ರಾತ್ರಿ ಎಂಟು ಗಂಟೆ ಆದರೆ ಸಾಕು, ಅಯ್ಯೋ ಕಾರ್ಯಕ್ರಮ ಶುರು ಮಾಡಬೇಕು. ಯಾಕೆ ವರ್ಷಾನುಗಟ್ಲೆಯಿಂದ ಬಂದುಬಿಟ್ಟಿದ್ದೀನಿ, ಅಲಾರಾಮ್ ಇಟ್ಕೊಳ್ಳದೆ ಹೋದರೂ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೇಳ್ತೀನಿ, ಅಲಾರಾಮ್ ಇಟ್ಕೊಳ್ಳದೆ ಹೋದರೂ ಸೋಮವಾರ ಗುರುವಾರ ಶನಿವಾರ ನನ್ನ ಕಾರ್ಯಕ್ರಮ ನಂಗೆ ನೆನಪಾಗುತ್ತೆ, ಅಲಾರಾಮ್ ಇಟ್ಕೊಳ್ಳದೆ ಹೋದರೂ ಸಂಜೆ ನಾಲ್ಕು ಗಂಟೆಗೆ ನಾನು ಓದ್ಲಿಕ್ಕೆ ಕೂತು ಬಿಡ್ತೀನಿ. ಅಂದರೆ ಯಾವುದನ್ನು ನೀವು ವರ್ಷಾನುಗಟ್ಲೆಯಿಂದ ರೂಢಿ ಮಾಡಿಕೊಂಡು ಬಂದ್ರಿ, ದೇಹವೇ ಅಥವಾ ನಿಮ್ಮ ಮನಸ್ಸೇ ಅಥವಾ ನಿಮ್ಮ ನೆನಪುಗಳೇ ಅಥವಾ ನಿಮ್ಮ ಸ್ಮರಣೆ ನಿಮಗೆ ನೆನಪು ಮಾಡುತ್ತೆ, ಅಯ್ಯೋ ನಿನ್ನೆ ಇಷ್ಟೇ ಟೈಮಿಗೆ ನೀನು ಇದನ್ನು ಮಾಡಿದ್ದೆ, ಇವತ್ತು ಮಾಡು ಅನ್ನುತ್ತೆ.
ಅದೇ ಅಣ್ಣ.
ಹಂಗೆ ಈ ಕುಡಿತ ಅನ್ನೋದನ್ನು ಹಿಂದಿನಿಂದ ಟೈಮ್ ಟೈಮಿಗೆ ಕುಡ್ಕೊಂಡು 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 ಬಂದ್ಬಿಟ್ಟು ಇವತ್ತು ಬಿಟ್ಬಿಡ್ಬೇಕು ಅಂದ್ರೆ ಹಂಗಾಗಲ್ಲ. ಅದು ಸ್ವಲ್ಪ ಹಠ ಮಾಡುತ್ತೆ. ಬೇಡ ಗುರುಗಳು ಹೇಳ್ಯಾರೆ ಕುಡಿಯಬೇಡ ಅಂತ ನೀನಂತೀಯ, ಇಲ್ಲ ಕುಡಿ, ಇಲ್ಲ ಅಂದರೆ ನನಗಾಗಲ್ಲ ಅಂತ ನಿನ್ನ ಮನಸ್ಸು ನಿನ್ನ ನಾಲಿಗೆ ಹೇಳುತ್ತೆ.
ಹಾಂ.
ಹಾಗಾಗಿ ಇಲ್ಲಿ ಧರ್ಮ ಧರ್ಮಗಳ ಸಂಘರ್ಷ, ಮಹಾಭಾರತ ಯುದ್ಧ, ಪಾಂಡವರು ಕೌರವರ ಥರ ಯುದ್ಧ ನಡೀತಾ ಇದೆ.
ಹೌದು.
ಅಂದರೆ ಒಂದು ಕುಡಿ ಅನ್ನುತ್ತೆ, ಬೇಡ ಇದು ಬೇಡ, ಕುಡಿದ್ರೆ ಒಳ್ಳೇದಲ್ಲ ಅಂತ ಒಂದು ಮನಸ್ಸು ಹೇಳುತ್ತೆ. ಇನ್ನೊಂದು ಇಲ್ಲ ಕುಡಿ, ಇದರಿಂದ ಒಳ್ಳೆ ಸುಖ ಸಿಗುತ್ತೆ, ಇದರಿಂದ ಒಳ್ಳೆ ಮಜಾ ಸಿಗುತ್ತೆ, ಕುಡಿ. ಅಂದರೆ ಈ ಕುಡಿ ಅನ್ನೋದು ಒಂದು ಕಡೆ, ಬೇಡ ಅನ್ನೋದು ಒಂದು ಕಡೆ. ಈ ಕುಡಿ ಅನ್ನೋದು ಕೌರವರು, ಬೇಡ ಅನ್ನೋದು ಪಾಂಡವರು. ಇವೆಲ್ಲರ ನಡುವೆ ಯುದ್ಧ ನಡೀತಾ ಇದೆ. ಆದರೆ ನಿನ್ನ ಹಣೆ ಬರ ನೋಡು, ದಿವಸ ಪಾಂಡವರು ಸೋಲ್ತವ್ರೆ, ಕೆಟ್ಟವರೇ ಗೆಲ್ತವ್ರೆ.
ಹೌದು ಅಣ್ಣ.
ಧರ್ಮಯುದ್ಧದಲ್ಲಿ ಒಳ್ಳೆಯವರು ಗೆಲ್ಲಬೇಕು, ಪಾಂಡವರು ಗೆಲ್ಲಬೇಕು, ಕೌರವರು ಸೋಲಬೇಕು. ಅಂದರೆ ಕೆಟ್ಟದ್ದು ಸೋಲಬೇಕು, ಒಳ್ಳೇದು ಗೆಲ್ಲಬೇಕು. ಆದರೆ ನಿನ್ನ ಹಣೆ ಬರ ಏನಂದರೆ ಕೆಟ್ಟದ್ದು ದಿವಸ ಗೆಲ್ತಾ ಇದೆ, ಒಳ್ಳೆಯವರು ದಿವಸ ಸೋಲ್ತವ್ರೆ.
ಹೌದು. ಹೌದು ಅಣ್ಣ.
ಹಾಗಾಗಿ ಒಳ್ಳೆಯವರನ್ನು ಗೆಲ್ಲಿಸಬೇಕು. ಎಲ್ಲೂ ಇಂಥದ್ದು ನೆನಪಾದರೂ ಕೂಡ ಕುಡಿಯೋಕಲ್ಲಿ ಬಾರ್ ಇರಬಾರ್ದು, ಕುಡಿ ಅಂತ ಹೇಳೋ ಸ್ನೇಹಿತರು ಇರಬಾರ್ದು. ಇಂಥ ಜಾಗವನ್ನು ಆಯ್ಕೆ ಮಾಡು. ಸ್ವಲ್ಪ ಮನಸ್ಸು ಕಂಟ್ರೋಲ್ ಮಾಡಿಕೊಂಡು ಆ ಅದೇನೋ ಕುಡಿಬೇಕು ಅಂದರೆ ಈ ವೇಶ್ಯೆ ಮನೆ ಮನೆ ಪರಸ್ತ್ರೀ ಸಹವಾಸ ಮಾಡಿ, ಅವಳು ಸಹವಾಸ ಮಾಡಿ ಹಾಳಾಗೋಗಿ ಕೊಡೆ ಕೊನೆಗೆ ರಕ್ತಪಾತಕ್ಕೆ ಒಳಗಾಗೋ ಅವನು ಭಾಳ ಎಷ್ಟೋ. ಹಾಗೆ ದಿವಸ ಕುಡ್ಕೊಂಡು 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 ಅಯ್ಯೋ ನಾನು ಕುಡಿದಿದ್ರೆ ನನಗೆ ಯಾವುದು ಹೆಣ್ಣಿನ ಚಟ ಇಲ್ಲ ಸರ್, ನಾನು ಯಾರ ಮನೆಯೂ ಹಾಳು ಮಾಡಿಲ್ಲ ಸರ್, ನಾನು ಯಾರ ಬದುಕನ್ನು ಹಾಳು ಮಾಡಿಲ್ಲ ಸರ್, ಆದರೆ ಕುಡಿಯೋದೊಂದು ಚಟ ಇದೆ ಅಂದರೆ.
ಇದೇ ಮನ್ಸಲ್ಲಿ ಅನ್ನಿಸ್ತದೆ ಸರ್. ಹಿಂಗೆ ನೀವು ಹೇಳಿದ್ರಲ್ಲ ಸರ್, ಇದೇ ಥರ ಮನ್ಸಾಗೋದು ನೋಡಿ ಸರ್.
ಅದೇ ಹೇಳ್ತಾ ಇದ್ನಪ್ಪ, ನೀನು ಯಾರ ಮನೆಯೂ ಹಾಳು ಮಾಡಿಲ್ಲ, ನಿನ್ನ ಮನೆ ಹಾಳು ಮಾಡ್ಕೊಳ್ತಿದೀಯ.
ಹಾಂ ಸರ್.
ಅಪ್ಪ ಅಮ್ಮ ಇದ್ದಾರಲ್ವಾ?
ಹೌದು ಸರ್, ಹೌದು ಸರ್. ಹೌದು ಸರ್.
ಹಾಂ, ಅಣ್ಣ ತಮ್ಮದಿರಿದ್ದಾರಾ?
ಸರ್ ನನ್ನ ನಾನು ಒಬ್ಬನೇ ಸರ್, ಅಕ್ಕ ಮೂವರಿದ್ರು, ಮೂವರಿಗೂ ಮದುವೆ ಆಗಿದೆ ಸರ್.
ಹ್ಞೂ, ಅಪ್ಪ ಅಮ್ಮನಿಗೆ ನೀನು ಒಬ್ಬನೇ.
ನಾನು ಒಬ್ಬನೇ ಸರ್.
ಮದುವೆ ಆಗಿದೆಯಾ?
ಇಲ್ಲ ಸರ್, ಇನ್ನು ಇಪ್ಪತ್ತೆರಡು ವರ್ಷ ಸರ್.
ಹ್ಞೂ, ಇಪ್ಪತ್ತೆರಡು ವರ್ಷಕ್ಕೆ ಎಷ್ಟು ವರ್ಷದಿಂದ ಕುಡಿತಾ ಇದ್ದೀರಾ?
ಸರ್ ಎಷ್ಟು ವರ್ಷ ಇಲ್ಲ ಸರ್, ಇದೇ ಒಂದು ಎರಡು ಮೂ ಒಂದು ಐದು ತಿಂಗಳಿಂದ ಅಷ್ಟೇ ಸರ್.
ಈ ಕುಡಿಯೋದು ಕಲಿಸಿದ್ದು ಯಾರಪ್ಪ?
ಸರ್, ನಮ್ಮ ಫ್ರೆಂಡ್ಸ್ ಜೊತೆ ಹೋಗಿದ್ನಾ ಸರ್ ಹೊಸ ವರ್ಷಕ್ಕೆ.
ಅಯ್ಯೋಯಪ್ಪ, ಹೊಸ ವರ್ಷ
ಹೊಸ ವರ್ಷಕ್ಕೆ ಹೋಗಿದ್ದೆ. ಜೋ ಇದು ಜ್ಯೂಸು ಹುಡುಗಿರ್ ಕುಡಿತಾರೆ, ನೀನ್ ಕುಡಿದ್ರೆ ಏನಾಗ್ತತ್ತಲೆ ಅಂತ ನನಗೆ ಹಿಂಗ್ ಮಾಡಿ ಕುಡಿಸ್ಬಿಟ್ಟು ಮತ್ತೆ ಅದರಿಂದ ಅದರಿಂದ ಇನ್ನೂ ದೊಡ್ಡದು ಕುಡಿಯೋದು, ಅದರಿಂದ ಮತ್ತೆ ಇನ್ನೊಂದು ದೊಡ್ಡದು ಹಂಗಾಗ್ಬಿಡ್ತು ಸರ್.
ಹಾಂ ಅಲ್ಲ, ಹೊಸ ವರ್ಷಕ್ಕೆ ರೆಸಲ್ಯೂಷನ್ ಅನ್ನೋ ಥರ ಕುಡಿಯೋದು ಬಿಡ್ತಾರೆ, ನೀನು ಕುಡಿಯೋದು ಶುರು ಮಾಡ್ಕೊಂಡಿದ್ದೀ ನೋಡಯ್ಯ. ನಿಮ್ಮ ಅಪ್ಪ ಅಮ್ಮನಿಗೆ ಗೊತ್ತಾ ಈ ಸಾಧನೆ ಬಗ್ಗೆ?
ಸರ್ ಅದು ಕುಡಿಯೋದ್ ಕಲೆ
ಗೊತ್ತಾ ಅಪ್ಪ ಅಮ್ಮನಿಗೆ?
ಸರ್. ಒಂದ್ ದಿವಸ ಬಂದು ಮನೇಲಿ ವಾಮಿಟ್ ಮಾಡಿಬಿಟ್ಟೆ ಸರ್.
ಅಯ್ಯೋಯ್ಯಪ್ಪ, ನೀನೇ ಬಾಚಾಕ್ತೋ ನಿಮ್ಮ ಅಪ್ಪ ಅಮ್ಮ ಬಾಚಾಕಿರೋ?
ಸರ್ ಅದು ಬರ್ತಿ ಸರ್, ತುಂಬಾ ನೋವಾಗ್ತಿದೆ ಸರ್.
ಅಲ್ಲ ಕಣಿಯ, ಆ ವಾಮಿಟ್ ಮಾಡ್ದಲ್ಲ ನೀನೇ ಬಾಚ ಹಾಕ್ದೋ ನಿಮ್ಮ ಅಪ್ಪ ಅಮ್ಮ ಬಾಚ ಹಾಕಿದ್ರು?
ಅದು ಸರ್ ಅಮ್ಮ ಸರ್.
ಶಬಾಷ್, ಗ್ರೇಟ್. ನಿಮ್ಮ ಎತ್ತು ತಪ್ಪಿಗೆ ಒಳ್ಳೆ ಶಿಕ್ಷೆ ಕೊಟ್ಟಿದ್ದಿ. ಅಂದರೆ ನೀನು ವಾಮಿಟ್ ಇನ್ನೂ ಐನೂರು ಸರಿ ಬಾಚ ಹಾಕಿದ್ರು ಅಥವಾ ವಾಮಿಟ್ ಮಾಡಿದ್ರು ಬಾಚ ಹಾಕ್ತಾರೆ, ಯಾಕಂದರೆ ಅವ್ರ ತಾಯಿ ಅಯ್ಯೋ ನನ್ನ ಮಗನಿಗೆ ಹುಷಾರಿಲ್ಲ ಅಂತ ಬಾಚ ಹಾಕ್ಬೋದು. ಆದರೆ ಕುಡ್ದು ಬಂದು ಕುಡ್ಕೊಂಡು ಬಂದು ವಾಮಿಟ್ ಮಾಡಿದೀಯ ಅಂದಾಗ ನಿನ್ನ ವಾಮಿಟ್ ಅವ್ರಿಗೆ ಬೇಜಾರಿಲ್ಲ. ಆದರೆ ಇಂಥದ್ದೊಂದು ಚಟ ಕಲ್ತಾನೆ, ಮೂರು ಹೆಣ್ಮಕ್ಳು ಮದುವೆ ಮಾಡಿಕೊಟ್ಟಿದ್ದೀವಿ, ಇರೋನೊಬ್ಬ ಇವನು ನಮ್ಮನ್ನು ನೋಡ್ಕೊಳ್ಬೇಕು, ಇವನು ಇವನ ಸಲುವಾಗಿ ಇಷ್ಟೆಲ್ಲ ಕನಸುಗಳು ಇಟ್ಕೊಂಡು ಕೂತಿದ್ದೀವಿ, ಇವನು ಕುಡ್ಕೊಂಡು ಬಂದು ಇಪ್ಪತ್ತೆರಡು ವಯಸ್ಸಿಗೆ ಇವತ್ತಿಗೂ ನಮ್ಮ ಅಮ್ಮನಿಗೆ ಹೇಳದೆ ಹೊರಗಡೆ ಹೋಗ್ಲಿಕ್ಕೂ ನಾವು ಹಿಂದೆ ಮುಂದೆ ನೋಡ್ತೀವಿ, ಭಯ ಪಡ್ತೀವಿ, ಎಲ್ಲಿ ಏನು ಅಂದ್ಬಿಡ್ತಾರೋ ಅಂತ. ಯಾರ್ದಾದ್ರೂ ಇವತ್ತು ಹೇಳ್ತೀನಲ್ಲಪ್ಪ, ನಾನೊಂದು ಫೋನ್ ಬಂತು ಯಾವುದು ಅಂದರೆ ಹೊರಗಡೆ ಮಾತಾಡ್ತಿದ್ರೆ ಅವರೇ ಪಾಪ ಅನುಮಾನ ಪಡಲ್ಲ. ನಾನು ಮಾತಾಡ್ಬೇಕಾದ್ರೆ ಅವ್ರು ಬಂದಾಗ ಅಯ್ಯೋ ಅವ್ರಿಗೆ ಗೊತ್ತಿಲ್ದಂಗೆ ನಾನು ಹೊರಗಡೆ ಬಂದು ಮಾತಾಡ್ತಿದ್ದೀನಿ, ಅವ್ರ ಮನಸ್ಸಲ್ಲಿ ಅದೇನು ಅಂದ್ಕೊಂಡ್ರೋ ಏನೋ ಅಂತ ಇವತ್ತು ಭಯ ಪಡ್ತೀವಿ. ಅಂಥದ್ರಲ್ಲಿ ನನಗೀಗ ಇಪ್ಪತ್ತಾರು ವಯಸ್ಸು ಕಣೆಯ.
ಹೌದು ಸರ್.
ಈಗ ನೀವು ನನ್ನ ಜೊತೆ ಗೌರವಾನ್ವಿತವಾಗಿ ಮಾತಾಡ್ತೀರಾ, ಜನ ಅಷ್ಟು ಗೌರವ ಪ್ರೀತಿಯಿಂದ ಮಾತಾಡ್ತಾರೆ. ಇವತ್ತಿಗೂ ನನ್ನ ಅಮ್ಮನಿಗೆ ನಾನು ಅಂದರೆ ನಾನೇನು ಹೊರಗಡೆ ಹೋಗಬೇಕು ಅಂದರೂ ಸಿ ಸಾಮಾನ್ಯವಾಗಿ ಹೊರಗಡೆ ಹೋಗಲ್ಲ, ಸಾಮಾನ್ಯವಾಗಿ ಹೊರಗಡೆ ಎಲ್ಲೂ ಹೋಗಿ ಊಟ ಮಾಡಲ್ಲ, ಹೊರಗಡೆ ಅಷ್ಟು ಯಾವ ಸ್ನೇಹಿತರು ಅದು ಇದು ಅಂತ ಎಲ್ಲೂ ಹೋಗಲ್ಲ. ಅವ್ರಿಗೊಂದು ನಂಬಿಕೆ, ಆ ಕಾಲದಿಂದಲೂ ಅವರು ಆ ನಂಬಿಕೆ ಇಟ್ಕೊಂಡು ಬಂದಿದ್ದಾರೆ, ನಾವು ಅದನ್ನು ಉಳಿಸ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ನಮಗೇನೋ ಒಂದು ಭಯ, ಅಮ್ಮ, ಅಜ್ಜಿ, ತಾತ, ಮಾಮ ಇವರೆಲ್ಲರ ಕುರಿತು ನಮಗೊಂದು ಭಯ ಅನ್ನೋದಕ್ಕಿಂತ ಎಲ್ಲಿ ಅವ್ರ ಮುಂದೆ ಇಷ್ಟು ದಿನ ಚೆನ್ನಾಗಿ ಬಂದು ಇವಾಗೆಲ್ಲ ಹೆಸರು ಹಾಳು ಮಾಡ್ಕೊಂಡ್ಬಿಡ್ತೀವೋ ಅನ್ನೋ ಅಂಥದ್ರಲ್ಲಿ ತಾಯಿ ಮುಂದೆ ಹೋಗಲ್ಲಿ ವಾಮಿಟ್ ಮಾಡಿ ನೀನು ಕುಡ್ಕೊಂಡು ಬಂದಿದೀಯಾ ಅಂತ ಗೊತ್ತಾದಾಗ ಅವ್ರಿಗೆಷ್ಟು ನೋವಾಗಿರ್ಬೇಕಯ್ಯ. ನಾನು ಇಷ್ಟು ಮಾತ್ರ ಹೇಳ್ತೀನಪ್ಪ, ಅಪ್ಪ ಅಮ್ಮನಿಗೆ ನೋವು ಮಾಡಿ ನೀನೇನೇ ನಾಲಿಗೆಗೆ ಅಂದರೆ ಈ ಕುಡ್ದು ಕುಡಿದು ರೀಸಸ್ ಮಾಡಿಬಿಟ್ರೆ ಅದು ಹೋಯ್ತು, ಆಯ್ತಲ್ಲಪ್ಪ.
ಸರ್ ಹೌದು ಸರ್, ಹೌದು ಸರ್.
ಕುಡಿಸ್ದವರು ಕೂಡ ಅವ್ರವ್ರ ಮನೇಲಿದ್ದಾರೆ, ಕುಡ್ದು ಯಾಕೆ ನೀನೊಬ್ಬ ಹಾಳಾಗ್ತೀಯಾ?
ಸರ್ ನನ್ನ ಕ್ಷಮಿಸ್ಬಿಡಿ ಸರ್, ನನ್ ತುಂಬಾ ತಪ್ಪಾಗಿದೆ ಸರ್.
ನೋಡಪ್ಪ, ಧರ್ಮ ಧರ್ಮವನ್ನು ಮೀರಿ ನಿನ್ನ ತಂದೆ ತಾಯಿಗೆ ಬಹುಶಃ ಅವತ್ತು ನೀನು ಕುಡ್ಕೊಂಡು ಬಂದಾಗ ಅಮ್ಮ ಅಥವಾ ಅಪ್ಪ ಒಂದು ಹನಿಯಾದರೂ ಕಣ್ಣೀರು ಹಾಕಿರ್ತಾರೆ ಕಣೆಯ.
ಸರ್ ನಿಜವಾಗ್ಲು ಸರ್, ನಿಜವಾಗ್ಲು ಸರ್.
ಆ ಕಣ್ಣೀರು ನೀನು ನೀನು ಹತ್ತು ವರ್ಷ ಕುಡಿದ್ರೂ ಕೂಡ ಅಥವಾ ಇನ್ನು ಮುಂದೆ ಬದಲಾಗಿ ಅವ್ರ ಪಾದ ತೊಳೆದು ನೀರು ಕುಡಿದ್ರೂ ಕೂಡ ಆ ಪಾಪವನ್ನು ತೀರಿಸ್ಲಿಕ್ಕಾಗಲ್ಲ. ನಿನಗೆ ನಾನು ಹೇಳೋದಪ್ಪ, ಏನು ಅಕ್ಕ ತಂಗಿದೀರು ಮದುವೆ ಮಾಡಬೇಕಿಲ್ಲ, ಎಲ್ಲ ಜವಾಬ್ದಾರಿ ಮುಗ್ದಿದೆ. ಇನ್ಮೇಲೆ ನಿನ್ ನಿನ್ನ ಸ್ನೇಹಿತರ ಸಂಖ್ಯೆಯನ್ನು ಕಡಿಮೆ ಮಾಡ್ಕೋ, ಅಮ್ಮನಿಗೆ ಅಪ್ಪನಿಗೆ ಹತ್ತಿರ ಇರು, ಅವರನ್ನು ಬಿಟ್ಟರೆ ಯಾರೂ ಇಲ್ಲಯ್ಯ.
ಹೌದು ಸರ್.
ನಾಳೀಗ ಆಯ್ತಪ್ಪ, ನೀನೇನೋ ಆಕ್ಸಿಡೆಂಟ್ ಮಾಡಿಕೊಂಡೆ, ಸ್ನೇಹಿತರು ಕೂಡಿಸ್ಬಿಟ್ರು, ಅವ್ರವ್ರ ಮನೆಗೆ ಹೋದರು, ನೀನು ತಡ್ಕ ತಡ್ಕೊಳಕ್ಕೆ ಆಗದಷ್ಟು ಕುಡಿದ್ಬಿಟ್ಟು ಅಲ್ಲೆಲ್ಲ ಆಕ್ಸಿಡೆಂಟ್ ಆಗಿ ಏನೋ ಮಾಡ್ಕೊಂಡು ಬಂದೆ ಅಂದಾಗ ನೋಡುವವರು ನಿನ್ನ ಸ್ನೇಹಿತರು ಯಾರೂ ಬರಲ್ಲ, ಅಪ್ಪ ಅಮ್ಮನೇ ನೋಡಬೇಕಲ್ಲಪ್ಪ.
ಹೌದು ಸರ್. ಹೌದು ಸರ್.
ದಯವಿಟ್ಟು ಒಬ್ಬ ಮಗನ, ಅಯ್ಯೋ ನಿಮ್ಮ ಮಗ ಇಂಥ ಸಾಧನೆ ಮಾಡಿದ್ದಾನೆ, ಅಯ್ಯೋ ನಿಮ್ಮ ಮಗ ಇಷ್ಟು ಮಾರ್ಕ್ಸ್ ತೆಗೆದಿದ್ದಾನೆ, ನಿಮ್ಮ ಮಗ ಈ ರೀತಿ ಹೆಸರು ಮಾಡಿದ್ದಾನೆ ಅಂತ ತಂದೆ ತಾಯಿ ಕಿವಿಗೆ ಬೀಳಬೇಕೆ ಹೊರತು ಅಯ್ಯೋ ನಿಮ್ಮ ಮಗ ಕುಡ್ಕೊಂಡು ಅಲ್ಲಿ ಚರಂಡಿಲಿ ಬಿದ್ದಿದ್ದ ಅಂತ ಒಬ್ಬ ತಾಯಿ ತಂದೆಗೆ ಹೇಳುವಷ್ಟು ಹಾಳಾಗೋದು ಬೇಡಪ್ಪ.
ಹೌದು ಸರ್.
ಏನೋ ತಪ್ಪಾಗಿದೆ, ಎಲ್ಲರೂ ಮಾಡ್ತಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ, ಅಂದರೆ ನಮ್ಮ ದೇವಾನುದೇವತೆಗಳ ಕಾಲದಿಂದ, ಋಷಿಮುನಿಗಳ ಕಾಲದಿಂದ, ಅಂದರೆ ನಿಮಗೊಂದು ಸುಮ್ಮನೆ ಹೇಳ್ಬೋದು, ಏ ಇವತ್ತಿಗೆ ಹೆಣ್ಮಕ್ಳು ಕುಡಿತಾರೆ ಕುಡಿಯಲೋ, ಅಥವಾ ಏಯ್ ಎಣ್ಣೆ ಕುಡಿದೋ ನೀನು ಯಾವ ಗಂಡಸೋ ಅಂತ ಈ ಈ ಕೆಟ್ಟ ಕೆಟ್ಟ ಮೋಟಿವೇಶನ್ನೆಲ್ಲ ತುಂಬ್ತಾರೆ ನಿಮಗೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ಈ ಕೆಟ್ಟದನ್ನೆಲ್ಲ ತಲೆಗೆ ತುಂಬಿಟ್ಟು ನೀವು ಅದನ್ನು ಏ ಹೌದಲ್ವಾ ಹೆಣ್ಮಕ್ಳೇ ಕುಡಿತಾರೆ, ನಾನು ಯಾಕೆ ಕುಡಿಬಾರ್ದು, ನಾನು ಕುಡಿದೆ ಹೋದ್ರೆ ನಾನು ಗಂಡಸ, ಹಿಂಗೆ ನಿಮಗೆ ನೀವೇ ಈ ಕೆಟ್ಟ ಮೋಟಿವೇಶನ್ ಮಾಡ್ಕೊಂಡು ಕುಡ್ದು ಅಲ್ಲೆಲ್ಲೋ ಬರಬೇಕಾದ್ರೆ ಏನೋ ಆಯಿತು, ಅಥವಾ ಆ ಜಗಳದಲ್ಲಿ ಆ ನಶೆಯಲ್ಲಿ ಒಡೆದಾಡ್ಕೊಂಡ್ರು, ಯಾವುದೋ ಕೊಲೆ ಪಲೆ ಏನೋ ಆಯ್ತಪ್ಪ, ಆಗ ಜೀವನ ಪೂರ್ತಿ ಜೈಲಲ್ಲಿ ಮುದ್ದೆ ಮುರಿಬೇಕಾಗುತ್ತೆ.
ಹೌದು ಸರ್. ಹೌದು ಸರ್.
ಯಾಕಂದರೆ ಈ ಕುಡಿತ ಅಥವಾ ಹೆಣ್ಣಿನ ಚಟ, ಹೆಂಡದ ಚಟ, ಇವು ನಿನ್ನ ಜ್ಞಾನ ಅಥವಾ ನಿನ್ನ ಸದ್ಬುದ್ಧಿಯನ್ನು ಕಿತ್ಕೊಂಡ್ಬಿಡ್ತವೆ.
ಹೌದು ಸರ್. ಹೌದು ಸರ್.
ಎಂಥ ಜ್ಞಾನಿಯಾದರೂ ಅಷ್ಟೇ, ಹೆಣ್ಣು ಹೆಂಡ ಜೂಜು ಇವುಗಳ ನಶೆಗೆ ಬಿದ್ದುಬಿಟ್ರೆ ಧರ್ಮ ಬುದ್ಧಿ ಅನ್ನೋದು ಹೊರಟೋಗಿ ಅಜ್ಞಾನ ಸುತ್ತು ಅಥವಾ ಆವರಿಸಿಬಿಡುತ್ತೆ. ಧರ್ಮರಾಯನ್ನೇ ನೋಡಪ್ಪ, ಧರ್ಮಕ್ಕೆ ಹೆಸರಾದವನು, ಸಾಕ್ಷಾತ್ ಯಮಧರ್ಮನ ಮಗ ಈ ಧರ್ಮರಾಯ. ಅಂದರೆ ಪಾಂಡವರಲ್ಲಿ ಅಗ್ರಜ, ಅಂದರೆ ಧರ್ಮರಾಯನಿಗಿಂತ ಕರ್ಣ ದೊಡ್ಡವನು, ಬಟ್ ಲೆಕ್ಕದಲ್ಲಿ ಧರ್ಮರಾಯ ದೊಡ್ಡವನು, ಅವನನ್ನು ಧರ್ಮದ ಪ್ರತಿರೂಪ ಅಂತಿದ್ರು. ಆದರೆ ಅವನೂ ಕೂಡ ಈ ಜೂಜಾಟಕ್ಕೆ ಅಥವಾ ಪಗಡೆ ಆಟಕ್ಕೆ ಬಿದ್ದುಬಿಟ್ಟು ಹೆಂಗೆ ಯಾವ ರೇಂಜಿಗೆ ಅವನು ಕೆಟ್ಟು ಹೋದ ಅಂದರೆ, ಆ ಆಸ್ತಿ ಅಂದರೆ ಇಂದ್ರಪ್ರಸ್ಥ ಅವನ ರಾಜ್ಯವನ್ನು ಕಳ್ಕೊಂಡ, ಹಣ ಆಸ್ತಿ ಕೋಶವನ್ನು ಕಳ್ಕೊಂಡ, ಕಡೆಗೆ ತಮ್ಮಂದಿರನ್ನು ಅಡ ಇಟ್ಟ, ತನ್ನನ್ನು ಅಡ ಇಟ್ಟುಕೊಂಡ, ಕಡೆಗೆ ಹೆಂಡತಿನೂ ಅಡ ಇಟ್ಟುಬಿಟ್ಟ.
ಅಂದರೆ ಧರ್ಮರಾಯನಂತಹ ಧರ್ಮರಾಯನಿಗೂ ಈ ಜೂಜಾಟ ಬುದ್ಧಿ ಕೆಡಿಸಿ, ಅಂದರೆ ಅಯ್ಯೋ ಈಗ ಸೋತುಬಿಟ್ಟೆ ಅಂದರೆ ಫಸ್ಟು ರಾಜ್ಯವನ್ನು ಸೋಲ್ತಾನೆ, ಅಯ್ಯೋ ಸೋತಿದ್ದನ್ನು ಮತ್ತೆ ಪಡ್ಕೊಳ್ಬೇಕು ಅಂತ ಅವನ ಖಜಾನೆಯನ್ನು ಅಡ ಇಡ್ತಾನೆ, ಅದು ಹೋಗುತ್ತೆ.
ಹೌದು ಸರ್.
ಅಯ್ಯೋ ಅದನ್ನೇನಾದರೂ ಮಾಡಿ ಪಡ್ಕೊಳ್ಬೇಕು ಅಂತ ತಮ್ಮಂದಿರನ್ನು ಅಡ ಇಡ್ತಾನೆ, ಅಯ್ಯೋ ಅದು ಹೋಯಿತು. ಅಯ್ಯೋ ಏನಾದರೂ ಮಾಡಿ ಸೋತಿರೋದನ್ನು ಪಡ್ಕೊಳ್ಬೇಕು ಅಂತ ತನ್ನನ್ನು ತಾನು ಅಡ ಇಟ್ಕೊಂಡ, ಅದು ಹೋಯಿತು. ಹೆಂಡತಿ ದ್ರೌಪದಿಯನ್ನು ಅಡ ಇಟ್ಟ, ಅವಳು ಹೋದ್ಲು. ಅಂದರೆ ಹೀಗೆ ಈ ಪರಸ್ತ್ರೀ ಸಹವಾಸ, ಹೆಂಡದ ಸಹವಾಸ, ಈ ಜೂಜು ಮೋಜು ಕುಡಿತ ಇವುಗಳ ಸಹವಾಸ ಇದೆಯಲ್ಲ, ನೀನೆಂತಹ ಹೆಸರು ಗಳಿಸಿರು ಈ ಹಿಂದೆ, ಆದರೆ ಅದರ ನಶೆಗೆ ಬಿದ್ದುಬಿಟ್ರೆ ಐದು ನಿಮಿಷಕ್ಕೆ ವರ್ಷಾನ್ಗಟ್ಟಲೆ ಗಳಿಸಿರೋ ಹೆಸರನ್ನು ಹಾಳು ಮಾಡಿಬಿಡುತ್ತೆ.
ಹೌದು ಸರ್, ಹೌದು ಸರ್.
ಅಂದರೆ ಸುಮ್ಮನೆ ಯೋಚನೆ ಮಾಡಿ, ನಿನ್ನ ಮನೆಯಲ್ಲಿ ಏನೋ ಒಂದು ಫಂಕ್ಷನ್ನು ಅಥವಾ ನಿಮ್ಮ ಸಂಬಂಧಿಕರೆಲ್ಲ ಒಂದು ಕಡೆ ಸೇರಿದ್ದಾರೆ, ಅಲ್ಲಿವರೆಗೂ ಅಯ್ಯೋ ಇದ್ದರೆ ಇವನಂಗಿರ್ಬೇಕಪ್ಪ, ನಮ್ಮ ಸಂಬಂಧಿಕರಲ್ಲೇ ಇವನಂಥ ಹುಡುಗ ಇಲ್ಲ ಅಂತ ಹೆಸರು ತಗೊಂಡಿದ್ದು ನೀನು, ಏನೋ ಏನೋ ಹಣೆ ಬರ್ ಕೆಟ್ಟ ಅವತ್ತು ಸ್ನೇಹಿತರು ಕೂಡಿಸ್ಬಿಟ್ರು, ಆ ಕುಡ್ದು ತೇಲಾಡ್ಕೊಂಡು ಆ ಪ್ರೋಗ್ರಾಮಿಗೆ ಬಂದ್ಬಿಟ್ಟೆ ಅಂದರೆ ಅಲ್ಲಿವರೆಗೂ ಆ ಅವರಿಗೆ ನಿನ್ನ ಬಗ್ಗೆ ಇದ್ದ ಅಭಿಪ್ರಾಯ ಒಂದು ನಿಮಿಷಕ್ಕೆ ಹಾಳಾಗೋಗ್ಬಿಡುತ್ತೆ.
ಹೌದು ಸರ್, ಹೌದು ಸರ್.
ಅಯ್ಯೋ ಅವನೇನೋ ಉತ್ತಮ ಅಂದ್ಕೊಂಡಿದ್ದು ಅವತ್ತು ಪ್ರೋಗ್ರಾಮಲ್ಲಿ ಕೂಡ್ಕೊಂಡು ಬಂದು ಬಿದ್ದಿದ್ದ, ಅವನೇ ಅವನ ಬಗ್ಗೆ ಏನು ಮಾತಾಡ್ತೀರಿ ಬರ್ರಿ, ಅವನೇನೋ ಉತ್ತಮ ಅಂದ್ಕೊಂಡಿದ್ದು ಅನ್ನೋಕೆ ಶುರು ಆಗ್ಬಿಡ್ತಾರೆ. ಹಾಗಾಗಿ
ಸರ್ ಅದು ನಾನು ಫಸ್ಟಿಗೆ ತಪ್ಪು ಮಾಡಿದಾಗ ನನಗೆ ಅದು ಅಧರ್ಮ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ನೀವು ನಾನು ಮೊನ್ನೆ ಪ್ರಶ್ನೆ ಹಾಕಿದ್ನಲ್ಲ ಸರ್.
ನಿಮ್ಮಪ್ಪ ಕುಡಿತಾ ಇದ್ರಾ?
ಸರ್ ಇಲ್ಲ ಸರ್, ಅವ್ರು ಯಾವತ್ತೂ ಕುಡ್ದಿಲ್ಲ ಸರ್.
ನಿಮ್ಮಮ್ಮ ಕುಡಿತಾ ಇದ್ರಾ?
ಇಲ್ಲ ಸರ್, ಅಮ್ಮನೂ ಕುಡ್ದಿಲ್ಲ ಸರ್.
ಧರ್ಮ ಆಗಿದ್ರೆ ಮತ್ತೆ ಅವರೆಲ್ಲ ಕುಡಿಬೇಕಿತ್ತಲ್ಲ. ಅಂದರೆ ಯಾವುದನ್ನು ನಿನ್ನ ತಂದೆ ತಾಯಿಗಳು ಮಾಡ್ತಾ ಇಲ್ವೋ, ಅಂದರೆ ನಿನ್ನ ತಂದೆ ಪರಸ್ತ್ರೀ ಸಹವಾಸ ಇಟ್ಕೊಂಡಿಲ್ಲ, ನಿನ್ನ ಅಮ್ಮ ಪರಪುರುಷನ ಸಹವಾಸ ಇಟ್ಕೊಂಡಿಲ್ಲ, ನಿನ್ನ ಅಕ್ಕಂದಿರು ಇನ್ನೇನೋ ತಪ್ಪು ಮಾಡಿಲ್ಲ, ಅಂದರೆ ಅವ್ರು ಯಾವುದನ್ನು ಮಾಡ್ತಿಲ್ವೋ ಅದನ್ನು ನಾನು ಮಾಡಬಾರ್ದು ಅಂತ ತಿಳ್ಕೊಳ್ದೇ ಇರುವಷ್ಟು ದಡ್ಡ ಆಗಬಾರ್ದಲ್ಲಪ್ಪ.
ಹೌದು ಸರ್. ಹೌದು ಸರ್, ಹೌದು ಸರ್.
ಹಾಗಾಗಿ ಈ ವಿಚಾರದಲ್ಲಿ ಧರ್ಮ ಧರ್ಮದ ವಿಚಾರ ಬಂದಾಗ ಕುಡಿತ ಅಂದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಇನ್ನೊಬ್ಬರ ಏಳಿಗೆಯನ್ನು ಸಹಿಸದೇ ಇರೋದು, ಅಥವಾ ಇನ್ನೊಬ್ಬರ ಮನೆಯನ್ನು ಹಾಳು ಮಾಡಲಿಕ್ಕೆ ಸದಾ ಪ್ಲ್ಯಾನ್ಗಳನ್ನು ಮಾಡೋದು, ಅಥವಾ ಪರಸ್ತ್ರೀ ಸಹವಾಸ ಮಾಡೋದು, ಪರರ ಆಸ್ತಿಯನ್ನು ಮುಟ್ ನಾನೇನಾದರೂ ಮಾಡಿ ಒಡ್ಕೊಳ್ಬೇಕು ಅಂತ ಯೋಚನೆ ಮಾಡೋದು, ಅಥವಾ ಪರರ ಸ್ವತ್ತನ್ನು ಕದಿಬೇಕು ಅಂತ ಯೋಚನೆ ಮಾಡೋದು, ಅಥವಾ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡಬೇಕು, ಇನ್ನೊಂದು ಪರಸ್ತ್ರೀ ಸಹವಾಸ, ಪರಪುರುಷರ ಸಹವಾಸ, ಅಥವಾ ಕುಡಿತ, ಜೋಜು, ಮೂಜು ಅಥವಾ ಮೋಜು ಇವೆಲ್ಲವನ್ನು ಮಾಡೋದು ಯಾವತ್ತೂ ಕೂಡ ಅಧರ್ಮ.
ಹೌದು
ನಿನ್ ನೀನು ದುಡಿ, ನೀನು ಕಷ್ಟಪಡು, ನೀನು ಕಷ್ಟಪಟ್ಟು ಬಂದ ಐದು ರೂಪಾಯಲ್ಲೇ ಸಂಸಾರ ಮಾಡೋದು ಕಲಿ.
ಹೌದು ಸರ್.
ನೀನು ಕಷ್ಟಪಟ್ಟು ಬಂದ ಐದು ಕೋಟಿಯಲ್ಲೂ ಸಂಸಾರ ಮಾಡೋ ತಾಕತ್ತಿರಬೇಕು. ಹಣೆ ಬರ ಕೆಟ್ಟ ಐದು ರೂಪಾಯಿಗೆ ಬಂದರೆ ಐದು ರೂಪಾಯಲ್ಲಿ ಬದುಕೋದು ಗೊತ್ತಿರಬೇಕು. ನಿನ್ನ ಶ್ರಮದಿಂದ ನೀನೇನು ಸಂಪಾದಿಸ್ತೋ ಅದರಿಂದ ಅನುಭವ ಜೀವನವನ್ನು ಕಟ್ಕೊಳ್ಳಪ್ಪ. ಇನ್ನೊಬ್ಬರದಕ್ಕೆ ಆಸೆ ಪಡಬೇಡ. ಅದರಲ್ಲೆಲ್ಲ ನೀನು ಅದ್ಭುತ ಇದ್ದೀಯ, ಆದರೆ ಯಾಕೋ ಇಲ್ಲಿ ಕೆಟ್ಟವ್ರ ಜೊತೆ ಸೇರಿ ಒಂಚೂರು ತಪ್ಪು ಮಾಡಿದ್ದೀಯ.
ಹೌದು ಸರ್.
ನಾನು ಹೋಗಿ ಹಂಗೆ ಹೊರಗಡೆ ಹೋಗಿದ್ದಾನೆ ಬಿಡು ಸ್ನೇಹಿತರ ಜೊತೆ, ನನ್ನ ಮಗ ಬರ್ತಾನೆ ಅಂತ ನಂಬಿಕೆ ಇಟ್ಟಿದ್ದ ಅವ್ರಿಗೆ ಕುಡ್ಕೊಂಡು ಬಂದು ನೀನು ವಾಂತಿ ಮಾಡಿದೆ ಅಂದರೆ ಅವತ್ತವರ ಹೃದಯ ಹೊಡೆದೋಗಿರುತ್ತೆ.
ಹೌದು ಸರ್.
ಹಾಗಾಗಿ ಇನ್ನು ಮುಂದೆ ಆ ತಪ್ಪು ಮಾಡಲಿಕ್ಕೆ ಹೋಗಬೇಡ.
ಹೌದು ಸರ್.
ಈ ಆ ಸ್ನೇಹಿತರ ಜೊತೆ ಸೇರಬೇಡ. ಏನೇ ಇದ್ರೂ ಫೋನಾಗ ಮಾತಾಡು.
ಆಯ್ತು ಸರ್.
ಅದು ಬಿಟ್ಟರೆ ಹೊರಗಡೆ ಹೋಗ್ಬೇಕಂದ್ರೆ ಅಮ್ಮ ಹೋಗಿ ಬರ್ತೀನಿ, ಅಪ್ಪ ಹೋಗಿ ಬರ್ತೀನಿ. ಮತ್ತು ಹೊರ ಹೊರಗಡೆ ಹೋಗಬೇಕಾದ್ರೆ ಎಷ್ಟು ಶುದ್ಧನಾಗೋದು, ಒಳಗಡೆ ಬರಬೇಕಾದ್ರೂ ಕೂಡ ಅದೇ ಶುದ್ಧನಾಗಿ ಮನೆಗೆ ಬಂದರೆ ನಿನ್ನ ಮನೆ ದೇವರು, ನಿನ್ನ ತಂದೆ ತಾಯಿ ಮೆಚ್ಚುತ್ತಾರೆ. ಇಲ್ಲಾಂದರೆ ಒಂದು ಕೆಟ್ಟಗಾಲ ಬರುತ್ತೆ, ಎಲ್ಲ ಆಯ್ಕೊಂಡು ಆಮೇಲೆ ತುಳಿತವೆ.
ಆಯ್ತು ಸರ್.
ಹ್ಞೂ ಅದ್ಯಾವುದು ಮಾಡಬೇಡಪ್ಪ, ನಿನ್ಗೆ ಒಳ್ಳೇದಾಗಲಿ.
ಸರ್, ಒಂದು ಮಾತು ನಿಮಗೆ ಹೇಳ್ತೀನಿ ಸರ್, ಒಂದೇ ಮಾತು.
ಹ್ಞೂ
ಇವಾಗ ನನಗೆ ಗೊತ್ತಿಲ್ಲದೆ ಮಾಡಿದೀನಿ ಸರ್ ಆ ತಪ್ಪು. ಇವಾಗ ನನಗೆ ಗೊತ್ತಿದೆ ಸರ್ ತಪ್ಪು, ಅದನ್ನು ಮಾಡಿದ್ರೆ ಅದು ಅದಕ್ಕಿಂತ ದೊಡ್ಡ ಧರ್ಮ ಅದೇ ಸರ್.
ಅವಶ್ಯವಾಗಿ ಗೊತ್ತಿಲ್ಲದೆ ಏನಾಯಿತು ಮತ್ತು ಇಲ್ಲಿ ಬಂದು ಅದನ್ನು ಒಪ್ಕೊಂಡಿದ್ದೀರಾ, ಅದಕ್ಕೆ ಯಾವ ಶಿಕ್ಷೆಯೂ ಇಲ್ಲ.
ಹೌದು ಸರ್.
ಪಶ್ಚಾತ್ತಾಪವೇ ದೊಡ್ಡ ಶಿಕ್ಷೆ. ಆದರೆ ಇನ್ನು ಮುಂದೆ ಇಷ್ಟೆಲ್ಲ ಹೇಳಿ ಆದಮೇಲೂ ಆಗುತ್ತಲ್ಲಪ್ಪ, ಅದಕ್ಕೆ ನೀನು ಪಡ್ಕೊಳ್ಳೋ ಶಿಕ್ಷೆ ಇನ್ನೆಂದೂ ಚೇತರಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ದೊಡ್ಡ ಶಿಕ್ಷೆ ಸಿಗುತ್ತೆ.
ಹೌದು ಸರ್. ಹೌದು ಸರ್. ಆಯ್ತು ಸರ್, ಆಯ್ತು ಸರ್.
ಆಯಿತಾ? ಇಂಥದ್ದೇನೋ ಗೊತ್ತಿಲ್ಲದೆ ಆದಾಗ ಮತ್ತೆ ಅದನ್ನು ಅಯ್ಯೋ ಗುರುಗಳೇ ನನಗೆ ಗೊತ್ತಿರಲಿಲ್ಲ, ಆದರೆ ಈಗ ಗೊತ್ತಾಗಿದೆ, ನಾನು ಇನ್ನು ಮುಂದೆ ಹಾಗೆ ಮಾಡಲ್ಲ ಅಂದರೆ, ಒಂದು ಸ ಗೊತ್ತಿಲ್ಲದೆ ಹೋಗಿ ಮಾಡಿ ಅಥವಾ ಗೊತ್ತಿಲ್ಲದೆ ಆದ ತಪ್ಪನ್ನು ಕೂಡ ಈ ಲೋಕದಲ್ಲಿ ಕ್ಷಮಿಸ್ತಾರೆ, ಅದಕ್ಕೆ ಕ್ಷಮೆ ಇದೆ.
ಹೌದು ಸರ್.
ಗೊತ್ತಿದ್ದು ಆದರೆ ಅದು ತಪ್ಪಲ್ಲ, ಅದು ಮೋಸ ಅಂತ.
ಹೌದು ಸರ್.
ಈಗ ನಡ್ಕೊಂಡು ಹೋಗ್ತಾ ಇದೀಯಪ್ಪ, ಯಾರಿಗೂ ಗೊತ್ತಿಲ್ದಂಗೆ ಕಾಲು ನಿನ್ನ ಕಾಲು ಅವ್ರಿಗೆ ಟಚ್ ಆಗ್ಬಿಡ್ತು, ಏನು ಮಾಡ್ತೀಯ ನೀನು?
ಹೌದು ಸರ್. ಹೌದು ಸರ್. ಹೌದು ಸರ್. ಈಗ ನಾವು ಅದು ನಮ್ಮ ತಪ್ಪಲ್ಲ ಸರ್, ಅನಿವಾರ್ಯ ಸರ್.
ಅಂದರೆ ನಡ್ಕೊಂಡು ಹೋಗ್ತಾ ಇದ್ದೆ, ನಿನ್ನ ಕಾಲು ಪಾಪ ಯಾರಿಗೂ ಟಚ್ ಆಯಿತು, ಏನು ಮಾಡ್ತೀಯ
ಸರ್, ಅಕ್ಕ ತಪ್ಪಾಯ್ತಕ್ಕ ಕ್ಷಮಿಸಕ್ಕ ಅಂತ ಹೇಳ್ತೀನಿ ಸರ್.
ಅಂದರೆ ಹಿಂಗೆ ಸಣ್ಣ ಮಾಡ್ಕೊಳ್ತೀನಿ, ಹಿಂಗೆ ಅವ್ರನ್ನ ಮುಟ್ಟಿ ಹಿಂಗೆ ಸಣ್ಣ ಮಾಡ್ಕೊಳ್ತೀನಿ.
ಹೌದು ಸರ್, ಹೌದು ಸರ್.
ಯಾಕೆ? ಗೊತ್ತಿಲ್ಲದೆ ಆಯಿತು.
ಹಾಂ ಸರ್.
ಅದೇ ಒಬ್ಬ ಗೊತ್ತಿದ್ದು ಒಬ್ಬನಿಗೆ ಒದಿತಾವನೆ ಅಂದ್ರೆ ಅವನು ಸಣ್ಣ ಮಾಡ್ಕೊಳ್ತಾನ?
ಇಲ್ಲ ಸರ್.
ಯಾಕೆ? ಗೊತ್ತಿದ್ದು ಒದ್ದಿದ್ರಲ್ಲಿ ಕುತಂತ್ರ ಇದೆ, ದ್ವೇಷ ಇದೆ.
ಹೌದು ಸರ್.
ಗೊತ್ತಿಲ್ಲದೆ ಏನಾಯಿತು ಅದರಲ್ಲಿ ಮುಗ್ಧತೆ ಇದೆ. ಆ ಮುಗ್ಧತೆಯನ್ನು ಭಗವಂತ ಕ್ಷಮಿಸ್ತಾನೆ.
ಹೌದು.
ಆದರೆ ಗೊತ್ತಿದ್ದು ಏನಾಯಿತು ಅದಕ್ಕೆ ಕ್ಷಮೆ ಇಲ್ಲ ಅಂತ.
ಹೌದು ಸರ್.
ಹಾಗಾಗಿ ಇಲ್ಲಿ ನಿಮ್ಮದು ಗೊತ್ತಿಲ್ಲದೆ ಆಗಿದೆಯಪ್ಪ, ಅದಕ್ಕೆ ನೀವು ಇಲ್ಲಿ ಬಂದು ಕೇಳಿದ್ದೀರಿ. ಅದರ ಹೊರತಾಗಿ ನಿಮ್ಮದು ದೊಡ್ಡ ವ್ಯಕ್ತಿತ್ವ, ಅಯ್ಯೋ ನಂದು ಹಿಂಗಾಗಿದೆ ಅಂದರೆ ಧರ್ಮಕ್ಕೆ ಹೆದರಿ ಬದುಕ್ತಾ ಇದೆಯಾ, ಅದು ನಿನ್ನ ದೊಡ್ಡ ಗುಣ.
ಹೌದು ಸರ್.
ಅಯ್ಯೋ ಹಿಂಗೆ ಮಾಡಿಬಿಟ್ಟಿದ್ದೀನಿ, ಏನಪ್ಪ ಮಾಡೋದು, ಇದು ಇದು ನಿಮ್ಮನ್ನು ಕಾಪಾಡೋದು.
ಹೌದು ಹೌದು ಸರ್.
ಭಗವಂತ ನಿಮ್ಮನ್ನು ಚೆನ್ನಾಗಿಟ್ಟಿರಲಿ. ಆ ಅಂಥ ಅಂಥ ಸ್ನೇಹಿತರ ಸಹವಾಸ ಬೇಡ. ಯಾಕಂದರೆ ಮುಂದೆ ಯಾರೋ ನಿನ್ನ ಬದುಕಲ್ಲೂ ಬರಬೇಕು, ಒಳ್ಳೆ ಹುಡುಗ ಅಂತ ಯಾರೋ ಹೆಣ್ಣು ಕೊಡಬೇಕು, ನಿನ್ನ ನೀನು ಒಂದು ಮದುವೆ ಆಗಬೇಕು, ನಿನ್ನ ಜೀವನ ಚೆನ್ನ ಚೆನ್ನಾಗಿರೋ ಹೆಣ್ಣು ಹೆಣ್ಣು ಸಿಗ್ತಾ ಇಲ್ಲಯ್ಯ, ಚೆನ್ನಾಗಿರೋರಿಗೆ ಹೆಣ್ಣು ಸಿಗ್ತಾ ಇಲ್ಲ, ಕುಡ್ಕೊಂಡು ಓಡಾಡ್ರೆ ಹೆಣ್ಣು ಸಿಗ್ತಾವ?
ಹೌದು ಸರ್.
ಆಯ್ತಪ್ಪ, ನಿನ್ನ ಬದುಕು ಚೆನ್ನಾಗಿರಲಿ. ಭಾಳ ಖುಷಿ ಆಯಿತು ಇದ್ರ ಬಗ್ಗೆ ನೀನು ಕೇಳಿದ್ದಕ್ಕೆ.
ಆಯ್ತು
ಒಳ್ಳೇದಾಗ್ಲಪ್ಪ,
ಗುರುಗಳೇ, ನಿಮ್ ಚಿರಋಣಿ ಆಗಿರ್ತೀನಿ ಗುರುಗಳೇ ಯಾವತ್ತು.
ಒಳ್ಳೆಯದಾಗಲಿ. ತಂದೆ ತಾಯಿಯನ್ನು ಭಾಳ ಎಲ್ಲೂ ಕಣ್ಣೀರು ಹಾಕಿಸದ ಹಾಗೆ, ಒಬ್ಬನೇ ಮಗ ಇದ್ದೀಯ, ನಿನ್ನ ಕೆಟ್ಟ ಕಾಲಕ್ಕೆ ಉದ್ಧಾರ ಆದ ಕಾಲಕ್ಕೆ ಮೊದಲು ಬರೋರೇ ಅವರು.
ಹೌದು ಹೌದು ಸರ್, ಹೌದು ಸರ್.
ಹೊರಗಡೆ ಸ್ನೇಹಿತರಿಗೆ ಒಳ್ಳೆಯವನಾಗ್ಲಿಕ್ಕೆ ಹೋಗಿ ಮನೆಯವ್ರಿಗೆ ಕಣ್ಣೀರು ಹಾಕಿಸೋದು ಧರ್ಮ ಅಲ್ಲ, ಆಯ್ತಲ್ಲ?
ಹೌದು ಸರ್, ಹೌದು ಸರ್.
ಹಾಂ, ಅಷ್ಟು ಮಾಡ್ತಾ ಹೋಗಪ್ಪ, ದೇವರು ನಿನ್ನ ಹಿಂದೆ ಇರ್ತಾನೆ. ಒಳ್ಳೇದಾಗಲಿ, ಶುಭವಾಗಲಿ.
ಆಯ್ತು ಸರ್, ಆಯ್ತು ಸರ್.
ನೋಡಿ, ಆ ಕಡೆಯಲ್ಲಿ ಕೇಳಿದ ಮಾತಿದೆಯಲ್ಲ, ಗೊತ್ತಿಲ್ಲದೆ ಆಯಿತು, ಇದಕ್ಕೇನು ಶಿಕ್ಷೆ ಇಲ್ಲ ಅಲ್ವಾ ಅಂತ. ಯಾವುದು ಗೊತ್ತಿಲ್ಲದೆ ಆಯಿತು ಖಂಡಿತ ಅದಕ್ಕೆ ಶಿಕ್ಷೆ ಇಲ್ಲ. ಲೋಕದ ದೃಷ್ಟಿಯಲ್ಲಿ ಕೆಲವೊಮ್ಮೆ ಒಬ್ಬರನ್ನು ಚಾಕಲ್ಲಿ ಚುಚ್ಚಿಬಿಟ್ಟು ಅಯ್ಯೋ ಗೊತ್ತಿಲ್ಲದೆ ಆಯಿತು, ಇಲ್ಲ ಇಲ್ಲ, ಅವಕ್ಕೆಲ್ಲ ಶಿಕ್ಷೆ ಇದೆ. ಕೆಲವೊಂದು ವಿಚಾರ ಇರ್ತವೆ. ಕಾಲಲ್ಲಿ ಮಿಸ್ ಆಗು, ಕಾಲು ಟಚ್ ಆಗುತ್ತೆ, ಕೈ ಟಚ್ ಆಗುತ್ತೆ, ಅಥವಾ ಏನೋ ಮಾಡಲಿಕ್ಕೆ ಹೋಗಿ ಇನ್ ಯಾರಿಗೋ ಏನೋ ತೀಟೆ ಮಾಡಲಿಕ್ಕೆ ಹೋಗಿ ಅದು ಇನ್ಯಾರಿಗೋ ಪೆಟ್ಟು ಕೊಟ್ಟಿರುತ್ತೆ. ಇಂಥವೆಲ್ಲ ಆಗ್ತವೆ, ಗೊತ್ತಿಲ್ಲದೆ ಆಗಿರ್ತವೆ. ಸೊ ಕ್ಷಮಿಸಿ, ತೊಂದರೆ ಇಲ್ಲ, ಆದರೆ ಗೊತ್ತಿದ್ದು ಆಗಬಾರ್ದು. ಒಳ್ಳೆಯದಾಗ್ಲಪ್ಪ, ಕುಡಿತ ಬಿಡ್ತೀನಿ ಅಥವಾ ಕುಡಿ ಕುಡಿತ ಬಿಡಬೇಕು ಅನ್ನೋರಿಗೆ ಇದೊಂದು ಪಾಠವಾಗಲಿ, ಶುಭವಾಗಲಿ.